ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಧನಲಕ್ಷ್ಮಿ ದೇವರಾಜ್. ಉತ್ತರ ಪ್ರದೇಶದ ಅಮೇಥಿ ಕ್ಷೇತ್ರದಿಂದ ಕಾಂಗ್ರೆಸ್ನ ಅಭ್ಯರ್ಥಿ ಯಾರು ಅನ್ನೋ ಕುತೂಹಲಕ್ಕೆ ಮತ್ತು ಬಿಜೆಪಿಯ ಕುಹಕಕ್ಕೆ ಬ್ರೇಕ್ ಬಿದ್ದಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮೇಥಿಯಲ್ಲಿ ಬಿಜೆಪಿಯ ಸ್ಮೃತಿ ಇರಾನಿಯ ವಿರುದ್ಧ ರಾಹುಲ್ ಸೋತಿದ್ರು. ಹಾಗಾಗಿ ಕೂಗುಮಾರಿ ಸಂಸದೆ ಸ್ಮೃತಿ ಇರಾನಿ ರಾಹುಲ್ ವಿರುದ್ಧ ಅಮೇಥಿಯಿಂದ ಸ್ಪರ್ಧಿಸೋದಕ್ಕೆ ನನಗೆ ಧೈರ್ಯ ಇದೆ, ಹಾಗಾಗಿ ರಾಹುಲ್ ತಮ್ಮ ಹಳೆ ಕ್ಷೇತ್ರದಿಂದ ಮಾತ್ರವೇ ಸ್ಪರ್ಧಿಸಿ ತಮ್ಮ ಬಲ ಪ್ರದರ್ಶನ ಮಾಡಬೇಕು ಅಂತ ಕೂಗಿ ಕೂಗಿ ಆಹ್ವಾನವನ್ನ ನೀಡ್ತಾ ಇದ್ರು, ಕೂಗಿ ಕೂಗಿ ಸವಾಲ್ ಹಾಕ್ತಾ ಇದ್ರು. ಆದ್ರೆ ಬಿಜೆಪಿ ಸದಾ ಹೇಳುವ ಎದುರಾಳಿಗೆ ಮಾಸ್ಟರ್ ಸ್ಟ್ರೋಕ್ ಅನ್ನುವಂತಹ ಮಾತೇನಿತ್ತು, ಈಗ ಅದು ಉಲ್ಟಾ ಆಗಿದೆ. ಅಂದ್ರೆ ಈ ಬಾರಿ ಅದೇ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟಿದ್ದು ಮಾತ್ರ ಕಾಂಗ್ರೆಸ್. ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ತಮ್ಮ ತಾಯಿ ಸೋನಿಯಾ ಗಾಂಧಿ ಅವರ ಕ್ಷೇತ್ರ ಉತ್ತರ ಪ್ರದೇಶದ ರಾಯ್ಬರೇಲಿಯಿಂದ ನಾಮಪತ್ರವನ್ನ ಸಲ್ಲಿಸಿ ಅಮೇಥಿಯನ್ನ ಪಕ್ಷದ ಕಾರ್ಯಕರ್ತನಿಗೆ ಬಿಟ್ಟುಕೊಟ್ಟಿದ್ದಾರೆ. ಸೋನಿಯಾ ಗಾಂಧಿ ರಾಜ್ಯಸಭೆಗೆ ಆಯ್ಕೆಯಾಗಿರೋದ್ರಿಂದ ಖಾಲಿಯಾಗಿರುವಂತಹ ಪಕ್ಷದ ಕ್ಷೇತ್ರವನ್ನ ಉಳಿಸಿಕೊಳ್ಳುವ ಸಲುವಾಗಿ ರಾಹುಲ್ ರಾಯ್ಬರೇಲಿಯನ್ನ ತಮ್ಮ ಕ್ಷೇತ್ರವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಆ ಮೂಲಕ ಅಮೇಥಿಯಲ್ಲಿ ರಾಹುಲ್ ಸ್ಪರ್ಧಿಸ್ತಾರೆ, ಅವರನ್ನ ಮನೆ ಕಳಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಇದ್ದಂತಹ ಬಿಜೆಪಿ ರಾಯ್ಬರೇಲಿ ಕಡೆಗೆ ತಿರುಗಿಯೂ ನೋಡಿರಲಿಲ್ಲ. ಅಲ್ಲಿ ತನ್ನ ಅಭ್ಯರ್ಥಿಯ ಜಯಬೇರಿಗೆ ಯಾವುದೇ ತಯಾರಿಯನ್ನು ಕೂಡ ಮಾಡಿಕೊಳ್ಳದೆ ಈಗ ಶಾಕ್ಗೆ ಒಳಗಾಗಿದೆ. ಇದರಿಂದ ಕಂಗೆಟ್ಟಿರುವಂತಹ, ಬಿದ್ದರೂ ಮೀಸೆ ಮಣ್ಣಾಗ್ಲಿಲ್ಲ ಅನ್ನುವಂತಹ ಜಾಯಮಾನದ ಬಿಜೆಪಿ ಮಾತ್ರ ರಾಹುಲ್ ಗಾಂಧಿ ಹೆದರಿ ಅಮೇಥಿಯಿಂದ ಓಡಿ ಹೋಗಿದ್ದಾರೆ ಅಂತ ಟ್ರೋಲ್ ಮಾಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಪ್ರಧಾನಿ ನರೇಂದ್ರ ಮೋದಿಯೇ ತಮ್ಮ ಚುನಾವಣಾ ಭಾಷಣದಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅಮೇಥಿಯನ್ನ ಬಿಟ್ಟು ರಾಯ್ಬರೇಲಿಗೆ ಓಡಿ ಹೋಗಿದ್ದಾರೆ, ನೀವು ಭಯಪಡಬೇಡಿ, ಓಡಿ ಹೋಗಬೇಡಿ ಅಂತ ಹೇಳಿ ಟೀಕಿಸಿದ್ದಾರೆ. ಆದರೆ ಅದೇ ಮೋದಿ ಮತ್ತು ಬಿಜೆಪಿ ಕಾಶ್ಮೀರ್ ಮತ್ತು ಈಶಾನ್ಯ ರಾಜ್ಯಗಳ ಕೆಲವು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಯನ್ನೇ ಹಾಕದೆ ಪಲಾಯನವನ್ನ ಮಾಡಿಬಿಟ್ಟಿದೆ. ನಾವು ವಿಮೋಚನೆಯನ್ನ ಮಾಡಿದಂತಹ, ಸ್ವಾತಂತ್ರ್ಯ ಕೊಟ್ಟಂತಹ ಜಾಗ ಅಂತ ಹೇಳಿಕೊಳ್ಳುವ ಸ್ಥಳದಲ್ಲೇ ಧೂಳಿಪಟವಾಗ್ತೀವಿ ಅನ್ನುವಂತಹ ಭಯಕ್ಕೆ ಒಂದೇ ಒಂದು ಅಭ್ಯರ್ಥಿಯನ್ನು ಕೂಡ ಹಾಕದೆ ಮೋದಿ ಮತ್ತು ಅವರ ಪಕ್ಷ ಬಿಜೆಪಿ ಓಡಿ ಹೋಗಿದೆ. ಹೌದು, ಕಾಶ್ಮೀರದ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ತನ್ನ ಅಭ್ಯರ್ಥಿಯನ್ನೇ ಹಾಕಿಲ್ಲ. ಅನಂತನಾಗ್, ರಾಜೌರಿ, ಬಾರಾಮುಲ್ಲಾ ಹಾಗೂ ಶ್ರೀನಗರ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ತನ್ನ ಅಭ್ಯರ್ಥಿಗಳನ್ನ ಹಾಕಿಲ್ಲ. ಬಿಜೆಪಿಯ ಯಾವ ಅಭ್ಯರ್ಥಿಗಳು ಕೂಡ ಆ ಕ್ಷೇತ್ರಗಳಲ್ಲಿ ಸ್ಪರ್ಧಿಸ್ತಾ ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಐದರಂದು ಕೇಂದ್ರ ಬಿಜೆಪಿ ಸರ್ಕಾರ ಜಮ್ಮು ಮತ್ತು ಕಾಶ್ಮೀರ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನವನ್ನ ನೀಡುವ ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದುಗೊಳಿಸಿ ಜಮ್ಮು ಕಾಶ್ಮೀರ ಮತ್ತು ಲಡಾಖ್ ಎಂದು ಎರಡು ರಾಜ್ಯಗಳನ್ನ ಎರಡು ಕೇಂದ್ರಾಡಳಿತ ಪ್ರದೇಶಗಳನ್ನಾಗಿ ವಿಂಗಡಿಸಿತ್ತು. ಶಾಸನಸಭೆಯನ್ನೇ ರದ್ದುಗೊಳಿಸಿ ರಾಷ್ಟ್ರಪತಿ ಆಡಳಿತವನ್ನ ಅಲ್ಲಿ ಜಾರಿಗೆ ತಂದಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ.
ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಲು ಡಬಲ್ ಗುಂಡಿಗೆ ಯಾರಿಗೂ ಇರಲಿಲ್ಲ, ಅದನ್ನ ಮೋದಿ ಮಾಡಿಬಿಟ್ರು. ಅಲ್ಲಿ ತನಕ ಜಮ್ಮು ಕಾಶ್ಮೀರದ ಜನ ಸ್ವಾತಂತ್ರ್ಯವನ್ನೇ ಕಂಡಿರಲಿಲ್ಲ, ನಾವು ಅವರಿಗೆ ವಿಮೋಚನೆಯನ್ನ ಕೊಟ್ವಿ. ಕಾಶ್ಮೀರದಲ್ಲಿ ಭಾರತದ ರಾಷ್ಟ್ರಧ್ವಜ ಹಾರಿಯೇ ಇರಲಿಲ್ಲ, ನಾವೇ ಮೊದಲು ಹಾರಿಸಿದ್ದು. ದೇಶದ ಇತರೆ ಭಾಗದ ಜನರು ಕಾಶ್ಮೀರಕ್ಕೆ ಹೋಗುವಂತಹ ವಾತಾವರಣವೇ ಅಲ್ಲಿರ್ಲಿಲ್ಲ. ಈಗ ಯಾರು ಬೇಕಿದ್ರೂ ಜಮ್ಮು ಕಾಶ್ಮೀರಕ್ಕೆ ಹೋಗಬಹುದು, ವಾಸಿಸಬಹುದು, ಅಲ್ಲಿ ಭೂಮಿಯನ್ನ ಖರೀದಿಯನ್ನ ಮಾಡಬಹುದು ಅಂತ ಬಿಜೆಪಿ ಹೇಳ್ಕೊಂಡಿದೆ. ಪಾಕ್ನ ಹೆದರಿಸ್ಬಿಟ್ವಿ, ಕಾಶ್ಮೀರದತ್ತ ತಿರುಗಿ ಕೂಡ ನೋಡದೇ ಇರೋ ರೀತಿ ಮಾಡಿ ಅಲ್ಲಿ ಶಾಂತಿಯನ್ನ ಪ್ರತಿಷ್ಠಾಪಿಸಿದ್ವಿ ಅಂತ ಜಾಗಟೆಯನ್ನ ಬಾರಿಸಿದ್ರು. ದೇಶದ ಇತರೆ ಭಾಗದ ಜನ ಕೂಡ ಅದನ್ನೇ ನಂಬುವಂತೆ ಬಿಜೆಪಿಯ ಅಕ್ಷೋಹಿಣಿ ಸೈನ್ಯ, ಸುಳ್ಳಿನ ಫ್ಯಾಕ್ಟರಿ ಅಂತ ಕರೆಸಿಕೊಳ್ಳುವಂತ I T cell ಹಾಗೂ ಗೋಧಿ ಮೀಡಿಯಾಗಳು ಕೂಡ ಅದನ್ನೇ ಬಿತ್ತರಿಸಿದ್ವು. ಆದ್ರೆ ವಾಸ್ತವವೇ ಬೇರೆ. ಆರ್ಟಿಕಲ್ ತ್ರೀ ಸೆವೆಂಟಿ ಅಡಿಯಲ್ಲಿ ಜಮ್ಮು ಕಾಶ್ಮೀರಕ್ಕೆ ನೀಡಿದಂತಹ ವಿಶೇಷ ಸ್ಥಾನಮಾನವನ್ನ ರದ್ದುಪಡಿಸಿದರ ಹಿಂದೆ ಮೋದಿಗೆ ಬಂಡವಾಳಿಗರ ಪರವಾದಂತಹ ಹಿತಾಸಕ್ತಿ ಇತ್ತೋ ವಿನಃ ಅಲ್ಲಿಯ ಜನರ ಹಿತಾಸಕ್ತಿ ಅಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಜಮ್ಮು ಕಾಶ್ಮೀರದಲ್ಲಿ ಇರುವ ತನಕ ಅಲ್ಲಿಯ ಭೂಮಿ, ಸಂಪತ್ತು, ಆದಾಯ ಎಲ್ಲವೂ ಕೂಡ ಅಲ್ಲಿಯ ಜನಕ್ಕಷ್ಟೇ ಸೀಮಿತವಾಗಿತ್ತು. ಅಲ್ಲಿಯ ಜನರ ಅಭಿವೃದ್ಧಿಗೆ ಬಳಸಬೇಕಿತ್ತು. ಈಗ ಯಾರು ಬೇಕಾದರೂ ಕೂಡ ಜಮ್ಮು ಕಾಶ್ಮೀರಕ್ಕೆ ಬಂದು ಭೂಮಿಯನ್ನ ಖರೀದಿಸುವ ನಿಯಮವನ್ನ ತಂದು ಅಲ್ಲಿನ ಖನಿಜ ಸಂಪತ್ತಿಗೆ ಕನ್ನವನ್ನ ಹಾಕಲಾಗ್ತಾ ಇದೆ. ಜಮ್ಮು ಕಾಶ್ಮೀರದ ಕಣಿವೆಗಳಲ್ಲಿ ಹೇರಳವಾದಂತಹ ಖನಿಜ ಸಂಪತ್ತು ಇರುವ ಕಾರಣಕ್ಕೆ ಮತ್ತು ಅದನ್ನ ಮೈನಿಂಗ್ ಹೆಸರಲ್ಲಿ ಅದಾನಿ ಅಂಬಾನಿಯಂತಹ ಕಾರ್ಪೊರೇಟ್ಗಳ ಕಪಿಮುಷ್ಟಿಗೆ ನೀಡುವ ಸಲುವಾಗಿ ಬಿಜೆಪಿ ನಡೆಸಿರುವಂತಹ ಹುನ್ನಾರವಷ್ಟೇ. ಅಲ್ಲದೆ ಲಡಾಖ್ನ ಉತ್ತರ ದಿಕ್ಕಿನಿಂದ ಸುಮಾರು ನಾಲ್ಕು ಸಾವಿರ ಚದರ ಕಿಲೋಮೀಟರ್ ಅನ್ನ ಚೀನಾ ಅತಿಕ್ರಮಿಸಿದೆ. ಪರಿಣಾಮ ಅಲ್ಲಿನ ಕುರಿಗಾಹಿಗಳು ನಿತ್ಯ ಸಾವಿನೊಂದಿಗೆ ಸೆಣಸ್ತಾ ಇದ್ದಾರೆ. ಇದೆಲ್ಲವನ್ನ ಕಂಡರೂ ಕಾಣದಂತೆ ಚಕಾರವೆತ್ತದೆ ಸುಮ್ಮನಿರುವಂತಹ ಮೋದಿ ಮತ್ತು ಕೇಂದ್ರ ಬಿಜೆಪಿ ಸರ್ಕಾರ ಚೀನಾ ಅತಿಕ್ರಮಣವನ್ನೇ ಮಾಡಿಲ್ಲ ಅಂತ ದೇಶದ ಜನಕ್ಕೆ ಸುಳ್ಳನ್ನ ಪುಂಗಿದ್ದಾರೆ. ಲಡಾಖ್ನ ಭೂಮಿಯನ್ನ ಚೀನಾ ಮತ್ತು ಮೋದಿಯ ಆಪ್ತ ಉದ್ಯಮಿಗಳು ಕಬಳಿಸಿರುವುದು ಹಾಗೂ ಕೇಂದ್ರದ ಎಲ್ಲ ದ್ರೋಹಗಳನ್ನ ಖಂಡಿಸಿ ಲಡಾಖ್ನಲ್ಲಿ ಖ್ಯಾತ ಪರಿಸರ ಹೋರಾಟಗಾರ ಸೋನಂ ವಾಂಗ್ಚುಕ್ ಮತ್ತು ಅಲ್ಲಿನ ನಾಗರಿಕರು ಹೋರಾಟವನ್ನ ನಡೆಸ್ತಾ ಇರೋದು ಜಗತ್ತಿಗೆ ಗೊತ್ತಾಗಿದೆ. ಪರಿಣಾಮ ಆ ಕ್ಷೇತ್ರಗಳಲ್ಲಿ ಮತದಾರರು ವಿಶ್ವಗುರು ಮೋದಿ ಮತ್ತವರ ಪಕ್ಷವನ್ನ ಜಗತ್ತಿನ ಮುಂದೆ ಬೆತ್ತಲೆ ಮಾಡಿ ನಿಲ್ಲಿಸಿಬಿಡ್ತಾರೆ ಅನ್ನುವಂಥದ್ದು ಬಿಜೆಪಿಗರ ಆತಂಕ. ಹಾಗಾಗಿಯೇ ಅನಂತ್ನಾಗ್ ರಾಜೌರಿ, ಬಾರಮುಲ್ಲಾ ಹಾಗೂ ಶ್ರೀನಗರ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ತನ್ನ ಅಭ್ಯರ್ಥಿಗಳನ್ನ ಹಾಕದೆ ಮಾನ ಉಳಿಸಿಕೊಳ್ಳಲು ನಿಂತಿದೆ. ಆದಾಗ್ಯೂ ತನ್ನ ಘನಕಾರ್ಯವನ್ನ ತಾನೇ ಮೆಚ್ಚಿಕೊಳ್ತಾ ನಮಗೆ ರಾಷ್ಟ್ರ ಮೊದಲು, ನಂತರ ಪಕ್ಷ, ಹಾಗಾಗಿ ಅಭ್ಯರ್ಥಿಯನ್ನ ನಾವು ಹಾಕಿಲ್ಲ ಅಂತ ಮತ್ತದೇ ಸುಳ್ಳಿನ ಸರಮಾಲೆಯನ್ನ ಮುಂದುವರಿಸಿದೆ.
ಬಿಜೆಪಿ ಜಗತ್ತಿನೆದುರು ಮುಖಭಂಗವಾಗುವ ಭಯದಿಂದ ಕಾಶ್ಮೀರದ ಜೊತೆಗೆ ಈಶಾನ್ಯ ರಾಜ್ಯಗಳಾದ ಮೇಘಾಲಯ ಮತ್ತು ನಾಗಾಲ್ಯಾಂಡ್ನಲ್ಲಿ ತನ್ನ ಅಭ್ಯರ್ಥಿಯನ್ನ ಹಾಕಿಲ್ಲ. ಮಣಿಪುರ ಹಿಂಸಾಚಾರಕ್ಕೆ ವರ್ಷ ತುಂಬಿದ್ರೂ ಕೂಡ ಪ್ರಧಾನಿ ಮೋದಿ ಆ ಸ್ಥಳಕ್ಕೆ ಭೇಟಿಯನ್ನೇ ಕೊಟ್ಟಿಲ್ಲ. ಹಾಗಾಗಿ ಮಣಿಪುರ ಮತ್ತು ತ್ರಿಪುರಾದಲ್ಲಿ ತಮ್ಮದೇ ಸರ್ಕಾರಗಳು ಅಸ್ತಿತ್ವದಲ್ಲಿದ್ದರೂ ಕೂಡ ಇರುವ ಎರಡೆರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಕೇವಲ ಒಂದೊಂದು ಕ್ಷೇತ್ರಗಳಿಗೆ ಮಾತ್ರ ಬಿಜೆಪಿ ತನ್ನ ಅಭ್ಯರ್ಥಿಯನ್ನ ಹಾಕಿದೆ. ಆದ್ರೆ ಹೇಳ್ಕೊಳ್ತಾ ಇರೋದು ಮಾತ್ರ ಬೇರೆ. ಈಶಾನ್ಯ ರಾಜ್ಯಗಳಿಂದ ಒಟ್ಟು ಇಪ್ಪತ್ತೈದು ಸಂಸದರು ಸಂಸತ್ತಿಗೆ ಆಯ್ಕೆ ಆಗಬೇಕು. ಆ ಸ್ಥಾನಗಳಲ್ಲಿ ನಾವು ನಮ್ಮ ಹಿಡಿತವನ್ನ ಕಳೆದುಕೊಳ್ಬಾರ್ದು ಅನ್ನುವಂತಹ ಉದ್ದೇಶದಿಂದ ತನ್ನ ಎನ್ ಡಿ ಎ ಕೂಟದ ಪಕ್ಷಗಳಿಗೆ ಬೆಂಬಲವನ್ನ ನೀಡಿ ನಾವು ಅಭ್ಯರ್ಥಿಯನ್ನ ಹಾಕಿಲ್ಲ ಅಂತ ಹೇಳ್ಕೊಂಡಿದೆ ಬಿಜೆಪಿ. ಮಣಿಪುರ ಗಲಭೆ, ಕುಕಿ ಸಮುದಾಯದ ಶೋಷಣೆಯ ಹಿಂದೆ ಇವರದ್ದೇ ಸರ್ಕಾರದ ಕುತಂತ್ರವನ್ನ ಅಲ್ಲಿನ ಜನ ಮರೀತಾರ? ಹೀಗೆ ತನ್ನ ಜನವಿರೋಧಿ, ಸಂವಿಧಾನ ವಿರೋಧಿ ನಡೆಯಿಂದ ಮತದಾರರ ಮುಂದೆ ಮುಖ ಹೊತ್ತುಕೊಂಡು ಹೋಗಲಾರದಂತಹ ಸ್ಥಿತಿಯನ್ನ ತಂದುಕೊಂಡಿರುವಂತಹ ಬಿಜೆಪಿ ಮತ್ತು ಮೋಶಗಳು ಈಶಾನ್ಯ ರಾಜ್ಯಗಳಲ್ಲಿ ಮತ್ತು ಕಾಶ್ಮೀರದಲ್ಲಿ ಮಾನವನ್ನ ಉಳಿಸ್ಕೊಳ್ಳೋದಕ್ಕೆ ಅಭ್ಯರ್ಥಿಯನ್ನೇ ಹಾಕದೆ ಪಲಾಯನವನ್ನ ಮಾಡಿವೆ. ಸತ್ಯ ಹೀಗಿರುವಾಗ ನಿಜವಾಗಿ ಸೋಲಿಗೆ, ಮತದಾರರ ತೀರ್ಪಿಗೆ ಹೆದರಿ ಓಡಿ ಹೋದ ರಣಹೇಡಿಗಳು ಯಾರು ಅನ್ನೋದನ್ನ ನೀವೇ ಪರಿಶೀಲಿಸಿ.